ಗೋಷ್ಠಿಯನ್ನು ಕರೆದಿರುವ ಉದ್ದೇಶ ಏನಂದರೆ, ಮೊನ್ನೆ ಕೋಲಾರಿನಲ್ಲಿ ನಿವೃತ್ತ ಡಿವೈಎಸ್ಪಿ, ಬಂಗಾರಪೇಟೆ ತಾಲೂಕು ಸ್ವಯಂ ಘೋಷಿತ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಅದರ ವಿರುದ್ಧವಾಗಿ ಈ ದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂಗಾರಪೇಟೆ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ರಘುರವರು, ಕನ್ನಡ ಸಂಘದ ರಂಗರಾಮಣ್ಣವರು, ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರಾದಂಥ ಎಸ್ ನಾರಾಯಣಗೌಡರು, ಪಿ ಎಲ್ ಡಿ ಬ್ಯಾಂಕಿನ ನಿರ್ದೇಶಕರಾದಂಥ ವೀಣಾ ವೆಂಕಟೇಶ್ರವರು, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದಂಥ ಮಹದೇವಣ್ಣನವರು, ನಾವೆಲ್ಲ ಸೇರಿ ಅದಕ್ಕೆ ಒಂದು ಸ್ಪಷ್ಟನೆ ಕೊಡ್ತಾ ಇದ್ದೀವಿ. ಏನು ಶಿವಕುಮಾರ್ರವರು ಹೇಳ್ತಾರೆ, ನತ್ತಬೆಲೆ ಸೊಸೈಟಿನಲ್ಲಿ ಅಲ್ಲಿ ಒಂದು ಶೇರ್ ಹೋಲ್ಡರ್ ಆಗಬೇಕಾದ್ರೆ ಸ್ಥಳೀಯರಾಗಿರ್ಬೇಕು, ಹಾಲು ಹಾಕಿರ್ಬೇಕು ಅಂತೆಲ್ಲನೂ ಏನು ಮಾತನಾಡಿದ್ದಾರೆ. ನತ್ತಬೆಲೆಯಲ್ಲಿ ಸನ್ಮಾನ್ಯ ಎಸ್ ಎನ್ ನಾರಾಯಣಸ್ವಾಮಿರವರು ಹಾಲು ಹಾಕಿದ್ದಾರಾ ಇಲ್ಲ, ಹಸು ಇದೆಯಾ, ಇದನ್ನು ಇವರೇನೋಗಿ ದಿನ ಚೆಕ್ ಮಾಡ್ಕೊಂಡು ಬಂದಿದ್ದಾರಾ? ಇಲ್ಲ. ಅವರಲ್ಲಿ ಸುಮಾರು ಎರಡು ಮೂರು ವರ್ಷದಿಂದ ಅವ್ರೇನು ಫಾರಮ್ ಇದೆ, ಆ ಫಾರಮ್ಮಿಂದ ಅಲ್ಲಿರ್ತಕ್ಕಂಥ ಅವರು ನೋಡ್ಕೊಳ್ತಕ್ಕಂಥ ಒಬ್ಬ ಲೇಡಿ ಅವ್ರ ಹೆಸರಲ್ಲಿ ಹಾಲಾಕ್ತಾ ಇದ್ದಾರೆ. ಹಾಲು ಬಿಲ್ಲನ್ನು ಅವರು ಬರ್ಕೊಟ್ಟಿದ್ದಾರೆ. ಏನು ಆಯಮ್ಮ ಹೆಸರಿಗೆ ಹಾಲು ಬಿಲ್ಲು ಮತ್ತು ಬರ್ತಕ್ಕಂಥ ಐದು ರೂಪಾಯಿನ ಬರ್ಕೊಟ್ಟಿದ್ದಾರೆ. ಹಾಗೂ ಅಲ್ಲಿ ಏನು ದಾಖಲಾತಿಗಳು ಬೇಕೋ ಅವೆಲ್ಲ ಪಡೆದುಕೊಂಡು ಆ ಊರಿನ ಮುಖಂಡರುಗಳ ಒಂದು ನೇತೃತ್ವದಲ್ಲಿ ಅವರೇ ಸ್ವಯಂ ಘೋಷಿತವಾಗಿ ಊರಿನವರೆಲ್ಲ ಸೇರಿ ಒಬ್ಬರನ್ನ ಅಲ್ಲಿ ಇವ್ರನ್ನ ಸದಸ್ಯರನ್ನ ರಾಜೀನಾಮೆ ಕೊಡಿಸಿ ಇವ್ರನ್ನ ಕೋಪ್ ಮಾಡಿಕೊಂಡು ಡೈರೆಕ್ಟ್ ಮಾಡ್ಕೊಂಡಿದ್ದಾರೆ. ಹಾಗೂ ಇವರು ಜಿ ಬಿ ಎಮ್ನಲ್ಲಿ ಡೆಲಿಗೇಟ್ ಆಗಿ ಕೂಡ ಭಾಗವಹಿಸಿದ್ದಾರೆ. ಡೆಲಿಗೇಟ್ ಫಾರಂ ಕೊಡಬೇಕಾದರೆ ಎಲ್ಲ ದಾಖಲಾತಿಗಳನ್ನು ಪರಿಶೀಲಿಸಿ ಏನು ತಾಲೂಕಿನ ಉಪವ್ಯವಸ್ಥಾಪಕರು, ಬಂಗಾರಪೇಟೆ ಕೋಚಿಮಲ್ನ ಉಪವ್ಯವಸ್ಥಾಪಕರು ಹಾಗೂ ಅಲ್ಲಿನ ಸೂಪರ್ವೈಸರ್ಸ್ ಅವರೆಲ್ಲ ಸೈನ್ ಹಾಕಿ ಕೊಟ್ರೆ ಡೆಲಿಗೇಟ್ ಫಾರಂ ಕೊಡ್ತಕ್ಕಂಥದ್ದು. ಇವ್ರು ಹೇಳ್ತಾರೆ ಎಲ್ಲ ಫೋರ್ಜರಿ. ಏನು ಇವ್ರೇನೇ ಇವರು ಅದು ಅದ್ರ ಬಗ್ಗೆ ಪರಿಶೀಲನಾಧಿಕಾರಿಗಳು ಇವರು ಹೇಳಲಿಕ್ಕೆ ಶಿವಕುಮಾರ್ ಏನು ಅವ್ರು ಹಾಲು ಹಾಕಿದ್ದಾರಾ, ಹಾಲು ಹಾಕಿಲ್ವಾ, ಹಸು ಇದೆಯಾ, ಅಲ್ಲಿ ಅವ್ರು ಶೇರ್ ಕಟ್ಟಿದ್ದಾರಾ, ಅಲ್ಲಿ ಆಡಿಟ್ ಆಗಿದೆಯಾ, ಅವೆಲ್ಲ ಇದ್ರೇನೆ ಅವೆಲ್ಲ ಇದ್ರೇನೆ ಡೆಲಿಗೇಟ್ ಕೊಡ್ತಕ್ಕಂಥದ್ದು. ಅಫಿಷಿಯಲ್ಸ್ ಲೆವೆಲ್ನಲ್ಲಿ ಅವೆಲ್ಲ ಪರಿಶೀಲನೆ ಮಾಡಿ ಕೊಟ್ಟಿದ್ದಾರೆ. ಹಂಗೂ ಏನಾದ್ರು ಹೆಚ್ಚು ಕಮ್ಮಿ ಇದ್ದರೆ ಅದ್ರ ಪ್ರ ಸಕ್ಷಮ ಪ್ರಾಧಿಕಾರ ಇದೆ, ಅಲ್ಲಿ ಬೇಕಾದರೆ ಕ್ವಶನ್ ಮಾಡ್ಬೋದು. ಸುಮ್ಮನೆ ಪ್ರೆಸ್ ಮೀಟ್ನಲ್ಲಿ ಕೂತ್ಕೊಂಡ್ಬಿಟ್ಟು ಅವ್ರು ಹಂಗೆ ಮಾಡಿದ್ದಾರೆ, ಇವ್ರು ಹಿಂಗೆ ಮಾಡಿದ್ದಾರೆ, ಇದು ಬೋಗಸ್ಸು ಅಂತ ಹೇಳಲಿಕ್ಕೆ ಇದನ್ನ ಏನು ಅಧಿಕಾರ ಇದೆ? ಆಯಿತು, ಹಂಗೂ ಬರ್ತೀನಿ. ನೀನೆಲ್ಲ ಇಷ್ಟೆಲ್ಲ ಕೋಆಪರೇಟಿವ್ ಆಕ್ಟ್ ಬಗ್ಗೆ ತಿಳ್ಕೊಂಡು ನೀನು ಮಾತನಾಡ್ತೀಯಲ್ಲ, ನಿನ್ನ ವ್ಯಾಪ್ತಿ ಏನಪ್ಪ? ಬಂಗಾರಪೇಟೆ ತಾಲೂಕಿನಲ್ಲಿ ನಿಂದೇನು? ನೀನು ಕೋಲಾರ ನಿಂತ್ಕೊಂಡು ನೀನು ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡು ಬಂಗಾರಪೇಟೆ ಒಕ್ಕಲಿಗರ ಸಂಘದಲ್ಲಿ ನೀನು ಒಂದು ಸೇರಿಕೊಂಡು ಎಂಟು ದಿನ ಅಧ್ಯಕ್ಷರು ಮಾಡಿಕೊಂಡೆ, ಕಟ್ಟಿದ್ಯಾ, ಬಿಲ್ಡಿಂಗ್ ಕಟ್ಟಿದ್ಯಾ, ನಾವೆಲ್ಲ ದುಡ್ಡು ಕೊಟ್ಟಿದ್ವಿ, ಸುಮಾರು ದುಡ್ಡುಗಳನ್ನ ನೀನು ವಸೂಲಿ ಮಾಡಿದ್ಯಾ, ಸಾವಿರದ ನೂರು ರೂಪಾಯಿ ಶೇರ್ ಕಲೆಕ್ಟ್ ಮಾಡಿದ್ಯಾ. ಆಯಿತು, ನಾನು ಹೇಳ್ ನಾನು ಕೇಳ್ತೀನಿ ಇವಾಗ ಹದಿಮೂರು ವರ್ಷದಿಂದ ನೀನು ಏನು ಡೊನೇಷನ್ಸ್ ಕಲೆಕ್ಟ್ ಮಾಡಿದ್ಯಾ, ಅದ್ರ ಲೆಕ್ಕ ಕೊಟ್ಟಿದ್ಯಾ? ಆಮೇಲೆ ಶೇರ್ ಕಲೆಕ್ಟ್ ಮಾಡಿದ ಮೇಲೆ ಕಾನೂನು ಏನು ಹೇಳ್ತದೆ, ವರ್ಷಕ್ಕೊಂದ್ಸರಿ ಜನರಲ್ ಬಾಡಿ ಮೀಟಿಂಗ್ ಮಾಡಬೇಕು, ಮಾಡಿದ್ಯಾ? ಮಾಡಿಲ್ಲ. ಆಮೇಲೆ ನೀನೇನು ನೀನು ಶೇರ್ ಕೊಟ್ಟಿದ್ಯಾ, I D cards ಕೊಟ್ಟಿದ್ಯಾ, ಅದನ್ನು ಚುನಾವಣೆ ಮಾಡಬೇಕಲ್ಲ.
I D card.
ನೀನು ಅಧ್ಯಕ್ಷ ಹೆಂಗಾದಿ? ನೀನು ಸ್ವಯಂ ಘೋಷಿತವಾಗಿ ನೀನು ಹೆಂಡ್ತಿನ ಮಾಡ್ಕೊಳ್ತೀಯಾ, ನೀನು ಅಧ್ಯಕ್ಷನಾಗ್ತೀಯಾ, ಇನ್ನೊಬ್ರು ಮಾಡ್ಕೊಳ್ತೀಯಾ, ಇದು ಇದೆಲ್ಲ ಕಾನೂನು ಬಹಿರಂಗ ಗೊತ್ತಾಗಲ್ವ ನಿನಗೆ? ಇದು ಕಾನೂನಲ್ಲಿ ಬರ್ಬೇಕಲ್ಲ. ಇಷ್ಟೆಲ್ಲ ಕಾನೂನು ಗೊತ್ತಿರೋನು ಇಲ್ಲ ಕಾನೂನು ವೈಲೇಟ್ ಮಾಡ್ತೀಯ ನೀನು, ಹೌದಾ ಇಲ್ವಾ? ಅದರಿಂದನೂ ನಿನ್ನ ಫಸ್ಟು ಕನ್ನಡಿನಲ್ಲಿ ನಿನ್ನ ಮುಖ ನೋಡ್ಕೋ, ಫಸ್ಟ್ ನಿನ್ನ ತಿಕ ತೊಳ್ಕೋ, ಆಮೇಲೆ ಇನ್ನೊಬ್ರ ಬಗ್ಗೆ ಮಾತನಾಡು. ನಿಂದನ್ನೇ ಕರೆಕ್ಟ್ ಆಗಿಲ್ಲ. ನೀನು ಒಕ್ಕಲಿಗರ ಸಂಘದ ಬಂಗಾರಪೇಟೆಯಲ್ಲಿ ಒಕ್ಕಲಿಗರನ್ನ ಡಿವೈಡ್ ಮಾಡಿದೆ, ಒಂದ್ಸರಿ ಹೇಳ್ದೆ ಎಸ್ ಸಿಗಳನ್ನ ಸೇರಿಸ್ಕೂಡ್ದು ಅಂತ. ಇವತ್ತು ಯಾರ ಜೊತೆ ಕೂತಿದ್ಯಪ್ಪ ನೀನು? ನಿನ್ ನಾಚಿಕೆ ಆಗಲ್ವಾ ನಿನ್ಗೆ? ಅವತ್ತು ನಮಗ್ ಮಾತ್ರ ಒಕ್ಕಲಿ ಎಸ್ ಸಿಗಳನ್ನ ನೀವೆಲ್ಲ ಎಸ್ ಸಿಗಳ ಬಕೆಟ್ ಅಂತ ಮಾತಾಡ್ತಿಲ್ಲ, ಇವತ್ತು ನೀನು ಯಾರ ಬಕೆಟು ಹೇಳಿ? ಇವತ್ತು ಯಾರ ಜೊತೆ ಪ್ರೆಸ್ ಮೀಟ್ ಮಾಡ್ತೀಯ ನೀನು? ನಿನ್ ನಾಚಿಕೆ ಆಗಲ್ವಾ? ಆಮೇಲೆ ಇನ್ನೂ ನಿನ್ನ ದೌರ್ಜನ್ಯಗಳು ಜಾಸ್ತಿ ಇದೆ. ನೀನು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಏನು ಕಾಮಾಂಡಳ್ಳಿ ಫಾರೆಸ್ಟ್ ಏರಿಯಾನಲ್ಲಿ ನಿನ್ನ ಹೆಂಡತಿ ಹೆಸರಲ್ಲಿ ಅಧಿಕಾರದಲ್ಲಿದ್ದಾಗೆ ನೀನು ಜಮೀನನ್ನ ಮಂಜೂರು ಮಾಡಿಸ್ಕೊಳ್ತೀಯಲ್ಲ, ಇದು ಕಾನೂನು ಕರೆಕ್ಟ್ ಆಗಿದೆಯಾ ಹೇಳು? ಆಮೇಲೆ
ಅಲ್ಲಿ ಜಮೀನೇ ಇಲ್ಲ.
ಅದನ್ನ ಅದನ್ನ ಮುಂದೆ ಎಸ್ ಗೌಡ್ರು ಮಾತನಾಡ್ತಾರೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಎಸ್ ಗೌಡ್ರು ಮಾತನಾಡ್ತಾರೆ. ಮಾನ್ಯ ಶಿವಕುಮಾರ್ ಅವರೇ, ಇಷ್ಟೆಲ್ಲ ನೀವು ನಿಮ್ದು ಏನಕ್ಕೆ ನತ್ತಬೆಲೆನಲ್ಲಿ ನಿಮ್ದೇನು ಕೆಲಸ? ನತ್ತಬೆಲೆನಲ್ಲಿ ಜನ ಇದ್ದಾರೆ, ಅಲ್ಲಿನ ಪ್ರೆಸಿಡೆಂಟ್ ಇದ್ದಾರೆ, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇದ್ದಾರೆ, ಅವರೆಲ್ಲ ತೀರ್ಮಾನ ಮಾಡ್ತಾರೆ. ಬೋರ್ಡ್ is A supreme. ಒಂದು ಡೈರಿನಲ್ಲಿ ಬೋರ್ಡೇ ಸುಪ್ರೀಂ. ಅವರು ಅವ್ರನ್ನ ಯಾರನ್ನು ಬೇಕೋ ಮಾಡಿಕೊಂಡಿದ್ದಾರೆ. ಹಂಗೂ ಏನೋ ಹೆಚ್ಚು ಕಮ್ಮಿ ಇದ್ರೆ ಅಫಿಷಿಯಲ್ಸ್ ಇದ್ದಾರೆ, ಅದು ಪರಿಶೀಲಿಸ್ತಾರೆ. ನಿನಗೇನೇ ಇದ್ರಲ್ಲಿ ಕೆಲಸ?
ನಿನ್ ನಿಂದು ಏನಿದೆ ನಿಂದಿದ್ರಲ್ಲಿ ಇದನ್ನೆಲ್ಲ ಅರ್ಥ ಮಾಡ್ಕೋ. ಫಸ್ಟು ನೀನು ಒಕ್ಕಲಿಗರ ಸಂಘದ ಲೆಕ್ಕ ಕೊಡು. ನಾ ಮೊದಲೇ ಮೊದಲೇ ನೀನು ಟೈಮ್ ಕೊಟ್ಟಿದ್ದೀವಿ ಬೀಗ ಹಾಕ್ತೀವಿ ಅಂತ. ಬೀಗ ಹಾಕಕ್ಕೆ ಮೊದಲು ಲೆಕ್ಕ ಕೊಟ್ಟರೆ ಸರಿ, ಇಲ್ಲಾಂದ್ರೆ ಅದು ಶೀಘ್ರದಲ್ಲಿ ಒಕ್ಕಲಿಗರ ಸಂಘಕ್ಕೆ ಆ ಒಂದು ಕೆಂಪೇಗೌಡ ಭ- ಭವನಕ್ಕೆ ಬೀಗ ಹಾಕ್ತೀವಿ. ನೀನು ಲೆ- ನೀನ್ ನೀನು ಕರೆಕ್ಟಾಗಿ ಲೆಕ್ಕ ಕೊಟ್ಟು ನೀನು ನಡೆಸು, ನಾವೇ ಬೇಡ ಅನ್ನಲ್ಲ. ಚುನಾವಣೆ ಮಾಡು, ನೀನೇ ನಿಂತ್ಕೋ, ನೀನೇ ಗೆದ್ಕೋ, ನಾವು ಬೇಡ ಅನ್ನೋದಿಲ್ಲ. ಅದು ಬಿಟ್ಬಿಟ್ಟು ನೀನು ಬೇಕಾದವ್ರು ಬೇಕಾದವ್ರು ಡೈರೆಕ್ಟ್ ಮಾಡ್ಕೊಳ್ಳೋದು, ನೀನು ಬೇಕಾಗಿ ನೀನು ನಾನು ಪ್ರೆಸ್ ನೀನು ಹೆಂಡತಿ ಪ್ರೆಸಿಡೆಂಟು, ಅದಾದ್ಮೇಲೆ ನೀನು ಪ್ರೆಸಿಡೆಂಟ್ ಒಂದಿದ್ದೇನು ನಿಮಗೆ ಲೀಸ್ ಕೊಟ್ಟಿದ್ದೆ ಬಂಗಾರಪೇಟೆ, ನೀನು ಕೊಟ್ಟಿದ್ದೀವಾ ಹೇಳಿ? ನೀನು ತಾಕತ್ತಿದೆ ಚುನಾವಣೆ ನಡೆಸು. ಮೊನ್ನೆ ಬಿ ಎಲ್ ಡಿ ಬ್ಯಾಂಕ್ ಎಲೆಕ್ಷನಲ್ಲಿ ಏನು ಮಾಡಿದೆ ನೀನು? ಯಾರು ಸಪೋರ್ಟ್ ಮಾಡಿದೆ? ಏನು ಮಾಡ್ಕೊಂಡೆ? ಏನು ಕಿತ್ಕೊಂಡೆ ನೀನು ಬಂದಲ್ಲಿ ಚುನಾವಣೆಯಲ್ಲಿ? ನನ್ನ ಬಗ್ಗೆ ಎಷ್ಟು ಇದು ಮಾಡಿದೆ ನೀನು? ಗೆದ್ಕೊಂಡ್ಯಾ? ಇದು ಅಷ್ಟೇ ನಿನಗೆ ಅದೇ ಹೇಳ್ತಾರಲ್ಲ, ತಿಗ್ದಲ್ಲಿ ಹುಳ ಬಿಟ್ಕೊಂಡಂಗಿದೆ. ತಾಕತ್ತಿದ್ರೆ ಗೆಲ್ಲು ನೋಡೋಣ, ಇಲ್ಲ ನಿನ್ ಬಾ, ನೀನ್ ಡೆಲಿಗೇಟ್ ಹಾಕೊಂಡು ನಿಂತ್ಕೋ ಚುನಾವಣೆಯಲ್ಲಿ. ಸುಮ್ಮನೆ ನಮ್ಮ ಶಾಸಕರ ಬಗ್ಗೆ ಹಿಂಗೆಲ್ಲ ಮಾತನಾಡಿದ್ರೆ ಮುಂದಿನ ದಿನದಲ್ಲಿ ನಿನಗೆ ಭಾರಿ ಒಂದು ನಾವು ವಿರೋಧ ಕೊಡ್ತೀವಿ. ಹುಷಾರಾಗಿರ್ಬೇಕು ನೀನು ಶಿವಕುಮಾರ್ ಅವರೇ. ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನಿಂದು ಜಾಸ್ತಿ ಆಯ್ತು ಬಂಗಾರಪೇಟೆಯಲ್ಲಿ ನಿನಗೆ. ಇದ್ರ ಬಗ್ಗೆ ಮುಂದೆ ಇದನ್ನ ರಘುರ ಮುಂದುವರಿಸ್ತಾರೆ.
ಅವನ ಬಗ್ಗೆ ಮಾತಾಡೋಕ್ಕೆ ಬೇಜಾರಾಗ್ತದೆ. ಅವನಿಗೇನು ಮಾನ ಮರ್ಯಾದೆನೂ ಇಲ್ಲ. ಬಂಗಾರಪೇಟೆಯಲ್ಲಿ ನಮ್ಮ ಒಕ್ಕಲಿಗರ ಮಾನ ಮರ್ಯಾದೆನೂ ಇಕ್ಕಲ್ಲ ಅವನು. ಒಕ್ಕಲಿಗರ ಸಂಘ ಅಂತೇಳಿ ಅವನೇ ಸ್ವಯಂ ಘೋಷಿತ ಅಧ್ಯಕ್ಷನಾಗಿ ಇಲ್ಲಿ ಒಕ್ಕಲಿಗರಲ್ಲಿ ಸಮಸ್ಯೆ ಸೃಷ್ಟಿ ಮಾಡೋದು ಬಿಟ್ಟರೆ ಅವನು ಒಕ್ಕಲಿಗರಿಗೆ ಅಂತ ಏನೂ ಮಾಡಿಲ್ಲ ಅವನು. ಇವತ್ತು ಮೂರ್ನಾಲ್ಕು ವರ್ಷಗಳಿಂದ ಹೇಳ್ತಾ ಇರೋದು ಅವನಿಗೆ, ನಿನಗೆ ಮಾನ ಮರ್ಯಾದೆ ಇದ್ರೆ, ನೀನು ಕರೆಕ್ಟ್ ಆದ ಒಕ್ಕಲಿಗನಾದ್ರೆ ಒಕ್ಕಲಿಗರ ಸಂಘದ ಲೆಕ್ಕ ಏನಿದೆ ಆ ಲೆಕ್ಕವನ್ನು ಕರೆಕ್ಟಾಗಿ ತೋರಿಸು, ಆಡಿಟಿಂಗ್ ಮಾಡಿಸು. ಎಲ್ಲ ಸದಸ್ಯರಿಗೆ ಇವತ್ತು ಯಾರು ದುಡ್ಡು ಕಟ್ಟಿದ್ದಾರೆ, ಅರ್ಧ ಜನಕ್ಕೆ ಗುರುತಿನ ಚೀಟಿನೇ ಕೊಟ್ಟಿಲ್ಲ, ಇನ್ನು ಅರ್ಧ ಜನಕ್ಕೆ ಬೋಗಸ್ ಚೀಟಿನ ಕೊಟ್ಟು ಯಾಮಾರಿಸಿದ್ದಾನೆ ಇವತ್ತು ಒಕ್ಕಲಿಗರನ್ನೆಲ್ಲಾನು ಪೂರ್ತಿ ತಾಲೂಕಲ್ಲಿ. ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಇನ್ನೊಂದು ಆಗ್ಬೇಕಂದ್ರೆ ನಾವು ಎಲ್ಲ ಯಾವುದೇ ಪಕ್ಷ ಇರ್ಬೋದು, ಬಂಗಾರಪೇಟೆ ತಾಲೂಕಿನ ಎಲ್ಲ ಒಕ್ಕಲಿಗರು ಒಟ್ಟಿಗೆ ಹೋಗಕ್ಕೆ ನಾವು ರೆಡಿ ಇದ್ದೀವಿ. ಇವನು ಕೋಲಾರಿಂದ ಬಂದು ಇಲ್ಲಿ ನಮ್ಮ ಬಂಗಾರಪೇಟೆಯಲ್ಲಿ ಅಲ್ಲಾಡಿಸ್ತಾ ಇದ್ದಾನೆ ಇವನು. ಅದು ಜಾಸ್ತಿ ದಿವಸ ನಡೆಯೋದಿಲ್ಲ ಶಿವಕುಮಾರ್. ನೀನಿವತ್ತು ಏನ್ ಮಾಡ್ತಾ ಇದೀಯ ಎಲ್ಲ ಗೊತ್ತಿದೆ, ಪ್ರತಿ ವಿಷಯದಲ್ಲಿ ಮೂಗ್ ತೂರಿಸ್ತಾ ಇದೀಯ ನೀನು. ನೀನು ಒಕ್ಕಲಿಗರು ಅಂತೇಳಿ ಒಕ್ಕಲಿಗರಿಗೆ ಏನ್ ಮಾಡಿದೀಯ? ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಇದೇ ನಮ್ಮ ಒಕ್ಕಲಿಗರ ಸಂಘ, ನಮ್ಮ ಒಕ್ಕಲಿಗರ ನಾರಾಯಣ ಸ್ವಾಮಿ ಅವರು ಏಳು ವರ್ಷಗಳ ಅಧ್ಯಕ್ಷರಾಗಿದ್ರು ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ. ಅವ್ರಿಗೆ ಎದುರಿಗೆ ಯಾರನ್ನ ಕ್ಯಾಂಡಿಡೇಟ್ ಮಾಡ್ದೆ ನೀನು? ಒಕ್ಕಲಿಗರನ್ನ ಮಾಡ್ದ ನೀನು? ನೀನು ಒಕ್ಕಲಿಗರಿಗೆ ಸಹಾಯ ಮಾಡಕ್ ಬಂದಿದ್ಯಾ ಇಲ್ಲಿ? ನೀನ್ ಯಾವ ಸಮುದಾಯದವ್ರನ್ನ ನಿಲ್ಸಿದೆ ಚುನಾವಣೆಗೆ? ಅದೇ ರೀತಿ ನಮ್ಮ ಮೂತನೂರು ವೆಂಕಟೇಶ್ ಗೌಡ್ರಿಗೆ ಎದುರಿಗೆ ಯಾರನ್ನ ನಿಲ್ಲಿಸಿದೆ ನೀನು? ಯಾವ ಸಮುದಾಯ? ಅವ್ರ ಒಕ್ಕಲಿಗರ?
ನೀನು ನಮಗೆ ಇಲ್ಲಿ ಒಕ್ಕಲಿಗರಿಗೆ ಮುಖಂಡನ ನೀನು, ನಿನಗೆ ನೀನು ಘೋಷಣೆ ಮಾಡ್ಕೊಂಡ್ರೆ ಆಗಲ್ಲ. ನೀನು ಫಸ್ಟು ಇಲ್ಲಿ ಲೆಕ್ಕಗಳನ್ನು ಕೊಡು. ಪ್ರತಿಯೊಂದರಲ್ಲಿ ನೀನು ನಮ್ಮ ಶಾಸಕರನ್ನ ಕೆದ್ಕಕ್ ಬರ್ತೀಯಲ್ಲ, ಪ್ರಾಮಾಣಿಕ ನಾನು ಅಂತ ಹೇಳ್ತೀಯ. ಯಾವುದ್ರಲ್ಲಿ ಪ್ರಾಮಾಣಿಕ ನೀನು? ಎಲ್ಲಿ ನಿನ್ನ ಪ್ರಾಮಾಣಿಕತೆ ಇದೆ? ಯಾವ್ದ್ರಲ್ಲಿ ಪ್ರಾಮಾಣಿಕತೆ ತೋರಿಸಿದ್ಯಾ? ನಿನಗೆ ರಾಜಕೀಯ ಮಾಡ್ಬೇಕಂತ ದಮ್ಮಿದ್ಯಾ? ನೀನು ಎಲ್ಲೋ ಒಂದು ಡೆಲಿಗೇಟ್ ಆಗೋ ಬಾ, ಚುನಾವಣೆಗೆ ನಿಲ್ಲು ನೀನು. ಅದನ್ನು ಬಿಟ್ಟು ಬಿಟ್ಟು ಎಲ್ಲೋ ಹೋಗಿ ಕೂತ್ಕೊಂಡ್ಬಿಟ್ಟು ಅವರು ಯಾವ ರೀತಿ ಅವ್ರಿಗೆ ಡೆಲಿಗೇಟ್ ಕೊಟ್ಟರು, ಏನ್ ಮಾಡಿದ್ರು, ಏನ್ ಇವತ್ತು ಕೋಲಾರ ಡಿಸ್ಟಿಕಲ್ಲಿ ಆಗಿರೋ ಎಲ್ಲ ಡೈರೆಕ್ಟರ್ಗಳು ಅವರೇ ಹಾಲು ಹಿಂಡ್ತಾವ್ರ, ಅವರೇ ಎಮ್ಮೆಗಳು ಮೇಯಿಸ್ತಾವ್ರ? ಎಲ್ಲ ನೀವು ಹೋಗಿದ್ಯಾ ಅವ್ರ ಜೊತೆ ಎಮ್ಮೆಗಳು ಮೇಯ್ಸಕ್ಕೆ? ಎಲ್ಲದಕ್ಕೂ ಅದಕ್ಕೆ ಬೇಕಾದಂತಹ ರೀತಿಯಲ್ಲಿ ಅವ್ರು ಮಾಡ್ಕೊಂಡಿರ್ತಾರೆ. ಇವತ್ತು ಎಸ್ ಎನ್ ನಾರಾಯಣ ಸೋಮಣ್ಣವರು ಆ ಭಾಗದಲ್ಲಿ ಅವ್ರ ಜಮೀನಿದೆ, ಆ ಭಾಗದಲ್ಲಿ ಅವ್ರ ಜನ ಇದ್ದಾರೆ, ಅವ್ರಿಗೆ ಅವರು ಅಲ್ಲಿ ಹಸುಗಳನ್ನು ಕೊಡಿಸಿದ್ದಾರೆ, ಅವರು ಸಂಸ್ಥೆಯಿಂದ ಹಸುಗಳಿಂದ ಹಾಲು ಹಾಕ್ತಾ ಇದ್ದಾರೆ, ಇವತ್ತು ಅಲ್ಲಿ ನಿರ್ದೇಶಕರಾಗಿದ್ದಾರೆ, ಡೆಲಿಗೇಟ್ ತಗೊಂಡಿದ್ದಾರೆ. ನೀನ್ ಯಾರು ಅದನ್ನ ಕೇಳಕ್ಕೆ? ನೀನ್ ಕರೆಕ್ಟ್ ಆಗಿದೀಯಾ? ಒಕ್ಕಲಿಗರು ಆ ಕಲ್ಯಾಣ ಮಂಟಪ ಇದೆ, ಆ ಕಲ್ಯಾಣ ಮಂಟಪದಲ್ಲಿ ಒಕ್ಕಲಿಗರಿಗೆ ಏನಾದ್ರೂ ಕನ್ಸೆಷನ್ ಕೊಡ್ತಾ ಇದೀಯಾ ನೀನು? ಬಂದಿದ್ದನ್ನ ಪೂರ್ತಿ ತಗೊಳ್ತಾ ಇದೀಯ, ಲೆಕ್ಕ ಕೊಡ್ತಾ ಇದೀಯ ನೀನು? ಫಸ್ಟ್ ಆ ಕೆಲಸಗಳನ್ನ ಮಾಡೋದನ್ನ ಕಲಿ ನೀನು. ಅದನ್ನ ಬಿಟ್ಟು ಒಕ್ಕಲಿಗರು ಅಂತೇಳಿ ಒಕ್ಕಲಿಗರನ್ನ ಒಡೆಯೋ ಕೆಲಸ ಬಿಡು. ನೀನ್ ಫಸ್ಟು ಬಂಗಾರಪೇಟೆ ಬಿಟ್ಟು ಹೋಗು, ಇಲ್ಲ ನಾವೇ ಬಿಡಿಸ್ಬೇಕಾಗುತ್ತೆ ನಿನಗೆ. ಎಚ್ಚರಿಸ್ತಾ ಇದೀವಿ, ಮತ್ತೆ ಮತ್ತೆ ನಿನ್ಗೆ ಹೇಳ್ತಾ ಇದೀವಿ, ನೀನ್ ಯಾವ ರೀತಿ ನಡ್ಕೋಬೇಕು ಆ ರೀತಿ ನಡ್ಕೊಂಡ್ರೆ ಸರಿ, ಇಲ್ಲ ನಿನ್ನ ಮತ್ತೆ ನಿಮ್ ಎಲ್ಲಿದ್ಯೋ ಎಲ್ಲಿಂದ ಬಂದಿದ್ಯೋ ಅಲ್ಲಿಗೆ ಕಳಿಸ್ಬೇಕಾಗುತ್ತೆ ನಿನ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನು ಎಮ್ ಎಲ್ ಎ ಸಾಹೇಬ್ರ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ, ಫಸ್ಟ್ ಅವ್ರ ತಪ್ಪನ್ನು ಅವ್ರು ತಿಳ್ಕೋಬೇಕು. ಇವತ್ತು ಒಕ್ಕಲಿಗರ ಸಂಘ ಅಂತ ಹೇಳ್ಕೊಂಡು ಬಂಗಾರಪೇಟೆ ತಾಲೂಕು ಎಂಟ್ರಿ ಆಗಿ ಒಕ್ಕಲಿಗರಿಗೆ ಎಷ್ಟು ಮೋಸ ಮಾಡಿದ್ದಾನೆ, ಸಂಘಕ್ಕೆ ಎಷ್ಟು ಮೋಸ ಮಾಡಿದ್ದಾನೆ ಅಂತ ಫಸ್ಟ್ ತಿಳ್ಕೊಂಡು ಬೇರೆಯವ್ರ ಬಗ್ಗೆ ಮಾತಾಡ್ಬೇಕು ಅವ್ರು ಫಸ್ಟು. ಆಮೇಲೆ ಮೊನ್ನೆ ನಾವು ಇದೆಲ್ಲ ಲೆಕ್ಕ ಕೇಳಬೇಕಂದಾಗ ಚೌಟ್ರಿಯಲ್ಲಿ ಹೋಗಿ ಪ್ರೆಸ್ ಮೀಟ್ ಮಾಡಿದ್ವಿ. ಮಾಡಿದಂಥ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ಇದ್ವಿ. ಯಾರೋ ಒಬ್ಬನ ತರಳೆ ಮಾತಾಡಿದ್ನಂತೆ, ಮಹಾದೇವ್ಗೂ ಆ ಸಂಘಕ್ಕೆ ಏನು ಸಂಬಂಧ ಅಂತ. ಲೇ ಬೇಕುಪ್ಪ ನೋಡು, ಹತ್ತು ವರ್ಷದ ಮೊದಲೇ ಸಂಘದಲ್ಲಿ ಮೆಂಬರ್ಶಿಪ್ ಪಡೆದಿದ್ದೀನಿ, ಕಣ್ಣಾರೆ ನೋಡ್ಕೋ, ನೋಡ್ಕೊಂಡು ಮಾತಾಡು, ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಲೇ, ಬಂಗಾರಪೇಟೆ ತಾಲೂಕು ಒಕ್ಕಲಿಗರದ ಎಲ್ಲ ಶ್ರಮದ ಶಕ್ತಿ ಅದು.
ಒಂದು ರೂಪಾಯಿ ಕೊಟ್ಟಿಲ್ಲ ದೇವರು.
ಆ ಶಕ್ತಿನ ನಿಂದು ಒಬ್ಬಂದೇ ಅಂತ ತೋರಿಸ್ಕೊಳ್ತಾ ಇದೀಯ, ಇದು ನಿನ್ ಪ್ರಾಮಾಣಿಕತೆನಾ? ಮತ್ತೆ ತಾಲೂಕಲ್ಲಿ ಯಾವುದೇ ಚುನಾವಣೆ ಬರಲಿ ರಾಜಕಾರಣ ಮಾಡೋಕ್ ಬರ್ತೀಯಲ್ಲ, ನೀನ್ ಎಲ್ಲಾದ್ರೂ ಹೋಗಿ ಜನಗಳೆದ್ರಲ್ಲಿ ನಿಂತು ಗ್ರಾಮ ಪಂಚಾಯತಿ ಮೆಂಬರ್ ಆಗೋ ಯೋಗ್ಯತೆ ಇದೆಯಾ ನಿನ್ಗೆ? ಯೋಗ್ಯತೆ ಇದೆಯಾ? ರಾಜಕಾರಣ ಮಾಡ್ತೀಯ ನೀನು ಬಂಗಾರಪೇಟೆ ತಾಲೂಕಲ್ಲಿ? ನೀನ್ ಕೋಲಾರ ತಾಲೂಕ್ನವ್ ನೀನು.
ನಿನಗೆ ತಾಕತ್ತಿದ್ರೆ ಯಾವ್ದಾದ್ರು ಚುನಾವಣೆಯಲ್ಲಿ ಗೆದ್ದು ತೋರಿಸು. ಒಕ್ಕಲಿಗರ ಸಂಘನ ಯಾಮಾರಿಸ್ಕೊಂಡು ನಿನ್ನ ಕೈಯಲ್ಲಿ ಇಟ್ಕೊಂಡು ದರ್ಪ ತೋರಿಸ್ತಾ ಇದೆಯಲ್ಲ, ಅದನ್ನ ಬಿಟ್ಬಿಟ್ಟು
ಒಕ್ಕಲಿಗರ ಸಂಘದಲ್ಲೇ ಎಲೆಕ್ಷನ್ ನಿಂತ್ಕೊಂಡು ಗೆಲ್ಲಂತ ಹೇಳು.
ಅಲ್ಲೇ ಎಲೆಕ್ಷನ್ ಅಂತ ಹೇಳು.
ಜನಗಳ ಮುಂದೆ ಹೋಗಿ ನಿನಗ್ ತಾಕತ್ತಿದ್ರೆ, ನೀನ್ ಗಂಡ್ಸೆ ಆದ್ರೆ, ನೀನ್ ನಿಮ್ಮ ಅಪ್ಪನ್ಗೆ ಹುಟ್ಟಿದ್ರೆ ಗೆದ್ದು ತೋರ್ಸು ಚುನಾವಣೆ. ಅವಾಗ ನೀನ್ ಶಿವಕುಮಾರ್ ಆಗ್ತೀಯ. ಇಲ್ಲ ಅಂದ್ರೆ ತಿಕಾ ಮುಚ್ಕೊಂಡು ಮನೆಯಲ್ಲಿ ಕೂತ್ಕೋ. ಬರೀ ಚ- ಸಂಘದ ಹೆಸರು ಹೇಳ್ಕೊಂಡು ಬಂದು ತಾಲೂಕಲ್ಲಿ ಅಭಿವೃದ್ಧಿ ಮಾಡ್ತಿರ್ತಕ್ಕಂಥ ಶಾಸಕರ ವಿರುದ್ಧವಾಗಿ ಮಾತಾಡೋದನ್ನ ನಿಲ್ಸು first.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.